ಅಪ್ಪ, ನನಗೆ ನೀನು ಬೇಕಪ್ಪ.
ಮಗನೇ ಮಗನೇ, ನನಗೆ ನೀವು ಬೇಕಪ್ಪ, ನಿಮ್ಮಮ್ಮನೂ ಬೇಕಪ್ಪ.
Thank you ಅಪ್ಪ, thank you, thank you ಅಪ್ಪ. ಅಪ್ಪ, ಒಂಚೂರು ಕೊಡ್ಲಾ? ಎಷ್ಟಿದೆ? ಅಪ್ಪ, ಇಷ್ಟು ಕೊಡ್ಲಾ? ಇಷ್ಟ.
ಹ್ಞೂ, ಕೊಡು.
ಆ. ಏಯ್.
ದರ್ಶೋ, ದರ್ಶೋ, ಏನದು?
ಒಬ್ಬಟ್ಟು.
ಹೋಳಿಗೆ.
ಒಬ್ಬಟ್ಟು.
ಹೋಳಿಗೆ.
ಹೋಳಿಗೆನಾ?
ಹೋಳಿಗೆ, ಒಬ್ಬಟ್ಟು, ಒಬ್ಬಟ್ಟು, ಹೋಳಿಗೆ ಎರಡು ಒಂದೇ. ದರ್ಶು.
ಬಿಡು. ಆ. ಹೊಡಿ. ಹೊಡಿ ಅಲ್ಲೇ. ಹೊಡಿ.
ಏನ್ ಥ್ರಿಲ್ಲರ್ ಮಂಜು ಥರ ಆಕ್ಷನ್ ಮಾಡ್ತಾ ಇದೀಯಾ, ಕೈಯಲ್ಲಿ ಕೋಲ್ ಹಿಡ್ಕೊಂಡು? ಕೊಡಪ್ಪ, ಒಂದ್ ಸ್ವಲ್ಪ ಕೊಡಂಗೆ. ದರ್ಶ, ಟಾಟಾ. ಅಷ್ಟೇ. ಐಸ್ಕ ಅಕ್ಕನ ಹತ್ರ. ಪಾಪಂಗೆ ಮಾಡಿಸ್ತೀಯಾ? ದರ್ಶು, ಏನ್ ತಿಂತಾ ಇದೀಯಾ? ನನಗೆ ಇದು ಒಣಗಿರೋ ರವೆ ಇಡ್ಲಿ ನನಗೆ, ಒಬ್ಬಟ್ಟು ನಿನಗೆ, ದರ್ಶನ್ ನಿನಗೆ,
ತುತ್ತ.
ನಿನಗೇನು?
ಅಪ್ಪ, ಅಮ್ಮ, ನೀರು.
ತಿನ್ಕಂಡ.
ತಿನ್ನು ತಿನ್ನು ಹಾಕತ್ತೆ.
ಕೊಡ ಅದು ಮೇಲ್ಗಡೆದು. ಒಳಗಡೆದು ಹೂರ್ಣ ಕೊಡ್ಬೇಡ, ಮೇಲ್ಗಡೆ ರೊಟ್ಟಿ ಥರ ಮಾತ್ರ ಕೊಡು.
ಊರನ್ನ ಗೊತ್ತೈತಿ ಜಾಸ್ತಿ.
ಬರೀ ರೊಟ್ಟಿ ಥರದ್ದು ಬರುತ್ತೆ, ಕೊಡ ನಿನ್ಲೋ ದಡ್ಡ.
ಮ್ಯಾಂಗ್ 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 ಮ್ಯಾಂಗ್. ಅಮ್ಮ.
ಅಪ್ಪ, ಕೊಡ್ಸು.
ತಗೊಂಡು ಕುಡಿ.
ಕೊಡ್ಸು.
ಅಮ್ಮ.
ಅಪ್ಪ.
ನಿಂಗೆ ನೀರು ನಾನೇ ಕುಡಿಸ್ಬೇಕಾ?
ಸುಟ್ಟಲ್ಲ.
ಹಾಂ, ತಗೊಳವ, ಆಯ್ತು.
ಇವ್ರಿಗೂ ಕುಡಿಸ್ಬೇಕಂತೆ.
ಅಪ್ಪ, ನಿಂಗೂ ನೀರು ಕುಡಿಸ್ಬೇಕೇನಾ? ನೀರಿಲ್ಲ ಕಡೆ, ಒಳಗಡೆ ಹಾಕಿಲ್ಲ ಅಮ್ಮ ಇನ್ನ.
ಏ, ಉಯ್.
ಖಾಲಿ ಖಾಲಿ, ನೋಡಿಲಿ, ಖಾಲಿ.
ಖಾಲಿ.
ಖಾಲಿ ಖಾಲಿ ಖಾಲಿ, ನೀರು ಹಾಕಿಲ್ಲ ಇನ್ನೂ ಅಮ್ಮ. ದರ್ಶಿ, ಏನು ಬೇಕು ನಿನಗೆ?
ಚಟ್ನಿ.
ಏನು ಬೇಕು?
ಅಪ್ಪ, ಅಪ್ಪ, ನನಗೆ ಬೇಕಪ್ಪ.
ಅದು ಬೇಡ ಕಣೋ. ಬಾ, ಬಾ.
ಅಪ್ಪ, ಅಪ್ಪ, ನನಗೆ ನೀನು ಬೇಕಪ್ಪ.
ಏನಪ್ಪ? ಅಪ್ಪ ಅಪ್ಪ, ನಂಗೆ ನೀನು ಬೇಕಪ್ಪ.
ಅಪ್ಪ ಅಪ್ಪ, ನನಗೆ ನೀನು ಬೇಕಪ್ಪ.
ಮಗನೇ ಮಗನೇ, ನನಗೆ ನೀವು ಬೇಕಪ್ಪ, ನಿಮ್ಮಮ್ಮನೂ ಬೇಕಪ್ಪ.
Thank you ಅಪ್ಪ, thank you, thank you ಅಪ್ಪ. ನೀನು I love you, I love you ಅಂತ ಹೇಳೋದು.
I love you, I love you, I love you. ಮೂರು ಸಲ ಹೇಳಿದೆ. ಯಾರ್ಯಾರಿಗೆ ಮೂರು? ಒಂದು ನಿನಗೆ, ಒಂದು ನಿಮ್ಮಮ್ಮನಿಗೆ, ಒಂದು ನಿನ್ನ ತಂಗಿಗೆ.
ದರ್ಶಿಗೆ.
ನಮ್ಮಮ್ಮನಿಗೆ, ನಮ್ಮಮ್ಮಂಗೂ ಒಂದು I love you. ಅಮ್ಮ ಅಮ್ಮ, I love you ಅಮ್ಮ.
ಎಲ್ಲ ಬೇರೆ ಮಮ್ಮ.
ಮಗಳೇ ಮಗಳೇ, I love you ಮಗಳೇ. ಹೆಂಡ್ತಿ ಹೆಂಡ್ತಿ, I love you ಹೆಂಡ್ತಿ.
ಇವ್ರಿಗೆ.
ಯಾರಿಗೆ?
ನಿನ್ ದರ್ಶಿಗೆ.
Darshu, Darshu, I love you Darshu, I love you. ಒಣಗಿರೋ ಇಡ್ಲಿ, ಚಟ್ನಿ.
ಮತ್ತೆ ಇದು.
ಏನದು?
ಒಬ್ಬಟ್ಟು.
ಒಬ್ಬಟ್ಟು, ಅದು ಒಣಗಿದೆ.
ಒಣಗಿಲ್ಲ.
ಅದು ಒಣಗಿದೆ, ಅದು ಒಣಗಿದೆ. ಓಕೆನಾ? ಹಾಂ, ಸರಿ ಮನೆ, ಈಗ ನೀನು ಹೋಗು.